ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನು PKL ನ ಬಿಗ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ನ ಸೀಸನ್ 1ರಿಂದ ಸೀಸನ್ 11 ತನಕ ಬೆಸ್ಟ್ ರೈಡರ್ಸ್ಗಳು ಯಾರ್ಯಾರು, ಅದೇ ರೀತಿಯಾಗಿ ಎಷ್ಟು ಮ್ಯಾಚಸ್ಗಳನ್ನು ಆಟ ಆಡಿರೋದು, ಅದೇ ರೀತಿ ಎಷ್ಟು ರೇಡ್ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡಿರೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇವಾಗ ಜಸ್ಟ್ ಪ್ರೊ ಕಬಡ್ಡಿ ಪ್ರತಿ ಟೀಮ್ದು ಕೂಡ ಬಿಟ್ಟಿದೆ. ಅದ್ರಲ್ಲಿ ಮೇನ್ ಹಾಕೊಂಡು ಫಸ್ಟ್ ಚಾಯ್ಸ್ ನಮ್ಮ ಬೆಂಗಳೂರು ಬುಲ್ಸ್ದು ಯಾವ ರೀತಿ ಇದೆ ಇಲ್ಲಿಯವರೆಗೂ ಕೂಡ ರೈಡಿಂಗ್ನಲ್ಲಿ ಸ್ಟಾರ್ಟ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಯಾವ್ಯಾವ ಮೇನ್ ಹಾಕೊಂಡು ಯಾವ ರೈಡರ್ಸ್ಗಳು, ಅದೇ ರೀತಿಯಾಗಿ ಈ ನಂಗೆ ನನ್ನ ಪ್ರಕಾರ ಒಬ್ಬ ರೈಡರ್ಸ್ ಮೇಲೆ ಮೇನ್ ಹಾಕೊಂಡು ಫೋಕಸ್ ಮಾಡಿರೋದು ನಾನು ಹೆಚ್ಚಿನದಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೈಡರ್ಸ್ನ ಯಾಕೆ ಬಿಟ್ಟದ್ದು ನಮ್ಮ ಬೆಂಗಳೂರು ಬುಲ್ಸ್ ಅನ್ನೋದು ಇನ್ನೂ ಕೂಡ ಗೊತ್ತಾಗಲ್ಲ. ಅದು ಯಾರು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ ಮೊದಲೇದಾಗಿ ಸೀಸನ್ 1ರಿಂದ ಅದೇ ರೀತಿಯಾಗಿ ಸೀಸನ್ 11th season ತನಕ ಕೂಡ ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಸ್ಟಾರ್ಟ್ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ನೋಡೋದಾದ್ರೆ ಸೀಸನ್ 1ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಅವಾಗ peak form ಏನು starting of the first Bengaluru Bulls ಆಗಿದಾಗ, ಅಂದ್ರೆ PKL start ಆಗಿದಾಗ ಅಜಯ್ ಥಾಕೂರ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಮೇನ್ ರೈಡರ್ ಹಾಕೊಂಡಿದ್ರು. ಅವರು ಸೀಸನ್ ಎಂಡ್ ಮಾಡೋದು ನನ್ನ ಪ್ರಕಾರ ತಮಿಳ್ ತಲೈವಾಸಲ್ಲಿ ಇರಬೇಕು ನನ್ನ ಪ್ರಕಾರ. ಇವಾಗ ಕೋಚಿಂಗ್ ಹಾಕೊಂಡು ನನ್ನ ಪ್ರಕಾರ ಪುಣೇರಿ ಪಲ್ಟನ್ಸ್ ಯಾವುದೋ ಒಂದು ಟೀಮ್ಗೆ ಇರಬೇಕು ನನ್ನ ಪ್ರಕಾರ ಕೋಚಿಂಗ್ ಅಲ್ಲಿ. ಅದೇ ರೀತಿಯಾಗಿ ಅಜಯ್ ಥಾಕೂರ್ ಅವರು 15 ಮ್ಯಾಚಸ್ಗಳನ್ನ ಆಟ ಆಡಿರೋದು ಸೀಸನ್ 1ರಲ್ಲಿ 122 ರೇಟ್ ಪಾಯಿಂಟ್ಸ್ಗಳನ್ನ ಅಜಯ್ ಥಾಕೂರ್ ಅವರು ಪಡೆದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಅವಾಗೆಲ್ಲ ಟೀಮ್ಸ್ಗಳು ಕೂಡ ಕಮ್ಮಿ ಇದ್ರು, ಅದೇ ರೀತಿಯಾಗಿ ಪ್ಲೇಯರ್ಸ್ಗಳು ಕೂಡ ಅಷ್ಟೊಂದು ಪರ್ಫಾರ್ಮೆನ್ಸ್ ವೈಸ್ ಏನಿಲ್ಲ ಆಗಿತ್ತು. ಪ್ರತಿ ರೇಡಲ್ಲೂ ಕೂಡ ಪಾಯಿಂಟ್ಸ್ಗಳು ಇವಾಗಂತಾರೆ ಏನು ಬರ್ತಾ ಇರಲಿಲ್ಲ. ಅವಾಗ ಸೂಪರ್ ರೇಡ್ ಎಲ್ಲ ಮಾಡಿದ ಒಂಥರ ಹೈ ಫೈರ್ ಅಂತಾನೆ ಹೇಳ್ಬೋದು ಆ ಟೈಮಲ್ಲಿ. ಆದ್ರೆ ಅವಾಗಲೇ ಅಜಯ್ ಥಾಕೂರ್ ಅವರು 15 ಮ್ಯಾಚಸ್ಗಳಲ್ಲಿ 122 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಸೀಸನ್ 2 ಅಲ್ಲೂ ಕೂಡ ಅಜಯ್ ಥಾಕೂರ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ 13 ಮ್ಯಾಚಸ್ಗಳನ್ನ ಆಟ ಆಡಿದ್ರು, 79 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಪ್ರತಿ ಸೀಸನ್ ಫಸ್ಟ್ ಸೀಸನ್ ಅಲ್ಲಿ 122, ನೆಕ್ಸ್ಟ್ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಆಗಿತ್ತು. ಅದೇ ರೀತಿಯಾಗಿ ಮೂರನೇ ಸೀಸನ್ ನಲ್ಲಿ ಪವನ್ ಶೆರಾವತ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿದ್ದು 13 ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು 45 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದಿದ್ರು. ಅದೇ ಅವಾಗಲೇ ಹೈಯೆಸ್ಟ್ ಆಗಿತ್ತು ಸೀಸನ್ 3 ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಪವನ್ ಅವರು 13 ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು 45 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದಿರೋದು. ಸೀಸನ್ 4 ಅಲ್ಲಿ ಅಕ್ಕಿ ರೋಹಿತ್ ಕುಮಾರ್ ಅವರು, ರೋಹಿತ್ ಕುಮಾರ್ ಅವರು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ 14 ಮ್ಯಾಚಸ್ ಗಳನ್ನ ಆಟ ಆಡಿದ್ರು, 93 ರೇಡ್ ಪಾಯಿಂಟ್ಸ್ ಗಳನ್ನ ಪಡೆದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಅಕ್ಕಿ ರೋಹಿತ್ ಕುಮಾರ್ ಅವರು ಅಂತಾನೆ ಹೇಳ್ತಿದ್ರು ಕ್ಯಾಪ್ಟನ್ ಹಾಕೊಂಡು. ಸೀಸನ್ 5 ಅಲ್ಲೂ ಕೂಡ ರೋಹಿತ್ ಕುಮಾರ್ ಅವರು 22 ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು 219 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಸೀಸನ್ 5 ಅಲ್ಲಿ ಹೈಯೆಸ್ಟ್ ರೇಡ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ದು.
ಪ್ರತಿ ಸೀಸನ್ ಕಂಪ್ಯಾರಿಸನ್ ಇಲ್ಲಿ ನೋಡ್ತಾ ಇರೋದಾದ್ರೆ, ಎಸ್ ರೋಹಿತ್ ಕುಮಾರ್ ಅವರ ಕ್ಯಾಪ್ಟನ್ ಹಾಕೊಂಡೋದು ಕೂಡ 22 ಮ್ಯಾಚಸ್ಗಳಲ್ಲಿ 219 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿರೋದು. ನೆಕ್ಸ್ಟ್ ಸೀಸನ್ 6 ಅಲ್ಲಿ ಎಸ್ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ಸೀಸನ್ 6 ಅಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಇಂದ ಅದು ಕೂಡ ಕೊನೆಯಲ್ಲಿ ಪವನ್ ಶೆರಾವತ್ ಅವರ ಚಮತ್ಕಾರದಿಂದ ನಮ್ಮ ಬೆಂಗಳೂರು ಬುಲ್ಸ್ ಟೈಟಲ್ ವಿನ್ನಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಅದೇ ಸೀಸನ್ ಅಲ್ಲಿ 24 ಮ್ಯಾಚಸ್ಗಳಲ್ಲಿ ಪವನ್ ಶೆರಾವತ್ ಅವರು 271 ಮೋಸ್ಟ್ ಪಾಯಿಂಟ್ಸ್ ಆಫ್ ಟೈಮ್ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಪವನ್ ಶೆರಾವತ್ ಅವರು ಆ ಟೈಮಲ್ಲಿ ಒಂಥರ ಶೈನಿಂಗ್ ಆಗಿದ್ರು ಅಂತಾನೆ ಹೇಳ್ಬೋದಾಗಿದೆ. ಸೀಸನ್ 7 ಅಲ್ಲೂ ಕೂಡ ಪವನ್ ಶೆರಾವತ್ ಅವರು 24 ಮ್ಯಾಚಸ್ಗಳನ್ನ ಆಟ ಆಡ್ಕೊಂಡು one of the highest raid points ಅಂತಾನೆ ಹೇಳ್ಬೋದಾಗಿದೆ PKL ಇತಿಹಾಸದಲ್ಲಿ. 346 ಒಂದೇ ಸೀಸನ್ ಅಲ್ಲಿ 346 ರೇಡ್ ಪಾಯಿಂಟ್ಸ್ಗಳ ಮೂಲಕ ಪವನ್ ಶೆರಾವತ್ ಅವರು ಮಿಂಚಿದ್ರು ಸೀಸನ್ 7 ನಲ್ಲಿ ಅಂತಾನೆ ಹೇಳ್ಬೋದು. ಅದು ಕೂಡ 24 ಮ್ಯಾಚಸ್ಗಳಿಂದ 346 ಅಂತರ ಅನ್ಬೀಟನೇಬಲ್ ರೆಕಾರ್ಡ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಯಾವ ರೀತಿ ವಿರಾಟ್ ಕೊಹ್ಲಿ ಅವರು 973 ರನ್ಸ್ ನ ಹೊಡೆದಿದ್ರು ಒಂದೇ ಸೀಸನ್ ಅಲ್ಲಿ, ಅದೇ ರೀತಿಯಾಗಿ ಇಲ್ಲಿ ಪವನ್ ಶೆರಾವತ್ ಅವರು ಕೂಡ 346 ಮೇನ್ ಹಾಕೊಂಡು 346 ರನ್ಸ್ ಈಸಿ ಏನಲ್ಲ, ರೇಡ್ ಪಾಯಿಂಟ್ಸ್ಗಳನ್ನು ಅಷ್ಟು ಈಸಿ ಹಾಕೊಂಡು ಏನು ಪವನ್ ಶೆರಾವತ್ ಅವರು ಮಾಡಲಿಲ್ಲ. ಅಷ್ಟು ಒಂಥರ ಕಂಟ್ರೋಲೇಬಲ್ ಹಾಕೊಂಡು ಒಂದ್ ಕಡೆ ಕ್ಯಾಪ್ಟನ್ಸಿ ಇಡೀ ಟೀಮ್ ಕೂಡ ಇವ್ರ ಮೇಲೆ ಡಿಪೆಂಡ್ ಹಾಕೊಂಡಿತ್ತು ಅಂತಾನೆ ಹೇಳ್ಬೋದಾಗಿದೆ ಪವನ್ ಶೆರಾವತ್ ಅವ್ರ ಮೇಲೆ 346 ಪಾಯಿಂಟ್ಸ್ಗಳನ್ನ ತೆಗಿಬೇಕಿದ್ರೆ. ಅದೇ ರೀತಿಯಾಗಿ ಸೀಸನ್ 8 ಅಲ್ಲೂ ಕೂಡ ಪವನ್ ಶೆರಾವತ್ ಅವ್ರದ್ದೇ highest of the raid points ಅಂತಾನೆ ಹೇಳ್ಬೋದಾಗಿದೆ. 24 ಮ್ಯಾಚಸ್ಗಳಲ್ಲಿ 304 ರೇಡ್ ಪಾಯಿಂಟ್ಸ್ಗಳನ್ನ ಇಲ್ಲಿ ಪವನ್ ಶೆರಾವತ್ ಅವರು ತೆಗೆದಿರೋದು. ಇದು ಕೂಡ ಒಂಥರ ಸೆಕೆಂಡ್ ಮೋಸ್ಟ್ ರೇಡ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದಾಗಿದೆ ಪವನ್ ಶೆರಾವತ್ ಅವ್ರದ್ದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗೂ ಕೂಡ ಪವನ್ ಶೆರಾವತ್ ಅವರೇ ಸೆಕೆಂಡ್ ಅಲ್ಲಿ ಇರೋದು. ಸೀಸನ್ 9 ಅಲ್ಲೂ ಕೂಡ ಭರತ್ ಹೂಡಾ ಅವ್ರನ್ನ 23 ಮ್ಯಾಚಸ್ಗಳನ್ನ ಆಟ ಆಡ್ಕೊಂಡು ಭರತ್ ಹೂಡಾ ಅವರು 279 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ಇದು ಪವನ್ ಶೆರಾವತ್ ಅವರು ಬಿಟ್ಟ ಆದ ಮೇಲೆ ಭರತ್ ಹೂಡಾ ಅವರ ಚಮತ್ಕಾರ 23 ಮ್ಯಾಚಸ್ಗಳಲ್ಲಿ 279 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ಸೀಸನ್ 10 ಅಲ್ಲೂ ಕೂಡ ಭರತ್ ಹೂಡಾ ಅವರದೇ 18 ಮ್ಯಾಚಸ್ಗಳಿಂದ ಆಟ ಆಡ್ಕೊಂಡು ಭರತ್ ಹೂಡಾ ಅವರು 103 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದು ಭರತ್ ಹೂಡಾ ಅವ್ರದ್ದು ಹೈಯೆಸ್ಟ್ ಸೆಕೆಂಡ್ ಮೋಸ್ಟ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದಾಗಿದೆ, ರೇಡ್ ಪಾಯಿಂಟ್ಸ್ಗಳು 103. ಅದೇ ರೀತಿಯಾಗಿ ಸೀಸನ್ 11 ನಲ್ಲಿ ಪ್ರದೀಪ್ ನರ್ವಾಲ್ ಅವರು 20 ಮ್ಯಾಚಸ್ಗಳಲ್ಲಿ 111, ಅಂದ್ರೆ ಹೋದ ಸೀಸನ್ 11 ನಲ್ಲಿ ಪ್ರದೀಪ್ ನರ್ವಾಲ್ ಅವರು ಸೀಸನ್ 11ರಲ್ಲಿ 20 ಮ್ಯಾಚಸ್ಗಳಿಂದ 111 ರೇಡ್ ಪಾಯಿಂಟ್ಸ್ಗಳನ್ನ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದರ ನಂತರ ಪ್ರದೀಪ್ ನರ್ವಾಲ್ ಅವರಿಗೆ ಮ್ಯಾಚಸ್ಗಳಾದರೂ ಕೂಡ ಅವರಿಂದ ರೇಡ್ ಪಾಯಿಂಟ್ಸ್ಗಳು ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಅಷ್ಟನ್ನು ಪ್ರದೀಪ್ ನರ್ವಾಲ್ ಅವ್ರ ಹತ್ರ ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ಇಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಆಗಿರೋದು ಪ್ರದೀಪ್ ನರ್ವಾಲ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಒಂದು ಏನ್ ಥಿಂಕಿಂಗ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಭರತ್ ಹೂಡಾ ಅವ್ರದ್ದು ಬಿಡಿ ಏನಾಗಲ್ಲ, ಯಾಕಪ್ಪ ಅಂತ ಒಂದ್ 2 ಸೀಸನ್ ಅಷ್ಟೊಂದು ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಏನಲ್ಲ. ಆದ್ರೆ ಇಲ್ಲಿ ಪವನ್ ಶೆರಾವತ್ ಅವ್ರನ್ನ ಯಾಕೆ ನಮ್ಮ ಬೆಂಗಳೂರು ಬುಲ್ಸ್ನ ಮಾಜಿ ಕೋಚ್ ಆಗಿರುವಂತ ರಣಬೀರ್ ಸಿಂಗ್ ಅವ್ರು ಯಾಕೆ ಬಿಟ್ರು ಅವ್ರನ್ನ ಅನ್ನೋದು ಮೇನ್ ಇನ್ಸಿಡೆನ್ಸ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಪವನ್ ಶೆರಾವತ್ ಅವ್ರನ್ನ ಬೆಂಗಳೂರು ಬುಲ್ಸ್ ಈ ಬಾರಿ ಆದ್ರೂ ಪಿಕ್ ಮಾಡ್ಬೋದಾಗಿತ್ತು ಅಂತ ಅನಿಸ್ತಾ ಇತ್ತು. ಆದ್ರೂ ಕೂಡ ಈ ಬಾರಿ BC Ramesh ಅವರು ಕೂಡ ಪವನ್ ಶೆರಾವತ್ ಅವ್ರನ್ನ ಪಿಕ್ ಮಾಡ್ಲಿಲ್ಲ. ಯಾಕೆ ಅಂತ ಅದು ಯಾರಿಗೂ ಗೊತ್ತಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮೀನಾಕು ರಣಬೀರ್ ಸಿಂಗ್ ಅವ್ರು ಯಾವಾಗ ಸೀಸನ್ 9 ಅಲ್ಲಿ ಅವ್ರನ್ನ ಪಿಕ್ ಮಾಡಲಿಲ್ಲ. ಸೀಸನ್ 8 ತನಕ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಅದು ಸೀಸನ್ 9 ಅಲ್ಲಿ ಅವ್ರನ್ನ ಪಿಕ್. ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಅವ್ರು ಮಾಡಿರುವಂಥ ಬಿಗ್ ಮಿಸ್ಟೇಕ್ ಅಂತ ಹೇಳಿದ್ರೆ ಪವನ್ ಶೆರಾವತ್ ಅವ್ರನ್ನ ರಿಲೀಸ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ರಿಲೀಸ್ ಮಾಡ್ಕೊಂಡು ಅವ್ರನ್ನ ಮತ್ತೆ ಪಿಕ್ ಮಾಡ್ಲಿಕ್ಕೆ ಇವ್ರ ಹತ್ರ ಅಮೌಂಟೇ ಇರಲಿಲ್ಲ. ಬೇರೆಯವ್ರಿಗೆಲ್ಲ ಪೇ ಮಾಡಿಕೊಂಡು ಸಿಕ್ಕಾಪಟ್ಟೆ ಲಾಸ್ ಅಲ್ಲಿರುವಂಥ ನಮ್ಮ ಬೆಂಗಳೂರು ಬುಲ್ಸ್ ಆ ಟೈಮಲ್ಲಿ ಪವನ್ ಶೆರಾವತ್ ಅವರು ಅದೇ ಸೀಸನ್ ಅಲ್ಲಿ ನನ್ನ ಪ್ರಕಾರ ತಮಿಳ್ ಆರ್ ತೆಲುಗು ಅದು ಯಾವುದೋ ಎರಡು ಟೀಮಲ್ಲಿ ಯಾವುದೋ ಒಂದು ಟೀಮ್ಗೆ ನನ್ನ ಪ್ರಕಾರ ಹೈಯೆಸ್ಟ್ ಬಿಡ್ಡಿಗೆ 2 ಪಾಯಿಂಟ್ ಸಮಥಿಂಗ್ ಕ್ರೋರ್ಗೆ ಹೋಗಿರೋದು ಪವನ್ ಶೆರಾವತ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಆ ಸೀಸನ್ ನನ್ನ ಪ್ರಕಾರ ಇಂಜುರಿ ಆಗಿತ್ತು ಹೌದು. ಒಂದು 2-3 ಸೀಸನ್ನಲ್ಲಿ ನಮ್ಮ ಪವನ್ ಶೆರಾವತ್ ಅವ್ರದ್ದು ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲ. ಹೋದ ಸೀಸನ್ ಒಳ್ಳೇದಾಗ ಆಟ ಆಡಿದ್ರು ಪವನ್ ಶೆರಾವತ್ ಅವರು. ಆದರೆ ಈ ಸೀಸನ್ನಲ್ಲಿ ಅವರು ಬೆಸ್ಟ್ ಟೀಮ್ಗೆ ಹೋಗಿರೋದು ತಮಿಳ್ ತಲೈವಸ್ಗೆ ಅಂತಾನೆ ಹೇಳ್ಬೋದಾಗಿದೆ. ಅದರಲ್ಲೂ ಕೂಡ ಬೆಸ್ಟ್ ಸಾಗರ್ ಅವರಿರೋದು, ಅರ್ಜುನ್ ದೇಶ್ವಾಲ್ ಅವರು, ಪವನ್ ಶೆರಾವತ್ ಅವರು, ನರೇಂದರ್ ಕಂಡೋಲ, 4 ಜನ ಒಂಥರ ಆನ್ ಟಾಪಲ್ಲಿರುವಂಥ ಟೀಮ್ಗೆ ಈ ಬಾರಿ ಪವನ್ ಶೆರಾವತ್ ಅವರು ಹೋಗಿರೋದು. ನನ್ನ ಪ್ರಕಾರ ಅವ್ರ ಪರ್ಫಾರ್ಮೆನ್ಸು ಕೂಡ ಹ್ಯೂಜ್ ಪ್ರಮಾಣದಲ್ಲಿ ಸಾಕಷ್ಟು ಇಫೆಕ್ಟಿವ್ ಆಗಿ ಬೀರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಈ ಬಾರಿ ಕೂಡ ತಮಿಳ್ ತಲೈವಸ್ ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿರೋದು ಈ ಬಾರಿಯ ಈ ಪ್ಲೇಯರ್ಸ್ಗಳನ್ನ ನೋಡ್ತಾ ಇರೋದಾದ್ರೆ, ನಮ್ಮ ಬೆಂಗಳೂರು ಬುಲ್ಸ್ನ ಟಾಪ್ ರೈಡರ್ ಹಾಕೊಂಡು ಪವನ್ ಶೆರಾವತ್ ಅವರು ಏನು ಆ ಟೈಮಲ್ಲಿ ಯಾವ ರೀತಿ ಮೆರೆದಿದ್ರು, ಯಾವ ರೀತಿ ಅಂತ ಹೇಳಿದ್ರೆ 271, 344, 300 ಪ್ರತಿ ಸೀಸನ್ ಕೂಡ ಒಂಥರ 250 ಅಬೌವ್ ರೇಟ್ ಪಾಯಿಂಟ್ಸ್ಗಳನ್ನ ತಂದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಅವರನ್ನ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ನಮ್ಮ ಸಿಕ್ಕಾಪಟ್ಟೆ ಬೇಸರದ ವಿಷಯ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಪ್ರತಿ ಸೀಸನ್ನ ಟಾಪ್ ರೈಡರ್ಸ್ಗಳು ಎಷ್ಟು ಮ್ಯಾಚಸ್ನ ಆಟ ಆಡಿರೋದು, ಅದೇ ರೀತಿ ಎಷ್ಟು ರೇಟ್ ಪಾಯಿಂಟ್ಸ್ಗಳನ್ನು ತಂದಿರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.